ಸ್ನೇಹಿತರೆ ನಮಸ್ಕಾರ. Gaurish Akki ಸ್ಟುಡಿಯೋದ ಹೊಸ ಪುಸ್ತಕ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ. ಹೊಸ ಪುಸ್ತಕ ಕಾರ್ಯಕ್ರಮದಲ್ಲಿ ಇವತ್ತೊಬ್ಬ ವಿಶೇಷ ಅತಿಥಿ ಇದ್ದಾರೆ. ಅವ್ರ ಹೆಸರು navilugari anand ಅಂತ. ನಮಸ್ಕಾರ ಆನಂದ್ ಅವರೇ.
ನಮಸ್ತೆ ಸರ್.
ಆನಂದ್ ಅವ್ರು ಯಾರು, ಅವ್ರ ಜೊತೆಗೆ ಯಾಕೆ ನಿಂತಿದ್ದೀನಿ ಅನ್ನೋದನ್ನು ನಾನು ನಿಮ್ಗೆ ಹೇಳ್ತೀನಿ. ಮೊದಲನೇದಾಗಿ ಹೊಸ ಪುಸ್ತಕ ಕಾರ್ಯಕ್ರಮದಲ್ಲಿ ಹೊಸ ಪುಸ್ತಕಗಳನ್ನ ಇಂಟ್ರೊಡ್ಯೂಸ್ ಮಾಡೋದು ನಾವು ಮಾಡ್ಕೊಂಡು ಬಂದಿದ್ದೀವಿ. ಬಟ್ ಇದೇ ಮೊದಲನೇ ಬಾರಿಗೆ Gaurish Akki ಸ್ಟುಡಿಯೋದಲ್ಲಿಯೇ ನಾವೊಂದು ಪುಸ್ತಕನ ಬಿಡುಗಡೆ ಮಾಡ್ತಾ ಇದ್ದೀವಿ. ಅದುವೇ ನಮ್ಮ navilugari anand ಅವರು ಬರೆದಿರುವಂಥ ಪುಸ್ತಕ ಅಬ್ದುಲ್ ರಶೀದ್. ಸೊ ಮೊದಲಿಗೆ ಬಿಡುಗಡೆ ಮಾಡೋಣ.
ಹಾಂ, ಮಾಡಿ ಸರ್.
ಯಾ ಎಸ್ ಎಸ್ ಇದು navilugari anand ಅವರು ಬರೆದಿರುವಂಥ Abdul Rasheed nineteen eighty seven. So ಈ ಪುಸ್ತಕದ ಬಗ್ಗೆ ಮಾತಾಡ್ತೀವಿ, ಬಟ್ ಒಂದು ಬ್ರೀಫ್ ಇಂಟ್ರೊಡಕ್ಷನ್ನು. ಇದು ಕನ್ನಡದ ಮೊದಲ ಲೀಗಲ್ ಫಿಕ್ಷನ್. ಅಂದರೆ ಕಾನೂನಿನ ಒಂದು ಒಂದು ಘಟನೆಯ ಕುರಿತಾಗಿ ಮೊದಲನೇ ಬಾರಿಗೆ ಕನ್ನಡದಲ್ಲಿ ಬಂದಿರುವಂಥ ಒಂದು ಕಾಲ್ಪನಿಕ ಕತೆ, ಅಂದರೆ ಸತ್ಯ ಘಟನೆಯಿಂದ ಆಧಾರಿತವಾದ ಒಂದು ಕಾದಂಬರಿ.
ಹೌದು ಸರ್.
ತಾವೇನಾದ್ರೂ ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ಇವತ್ತಿನವರೆಗೂ ಕೂಡ ಕನ್ನಡ ಸಾರಸ್ವತ ಲೋಕದಲ್ಲಿ ಯಾವುದೇ ಒಂದು ಲೀಗಲ್ ಫಿಕ್ಷನ್ ಕಾದಂಬರಿ ಅನ್ನೋದು ಬರ್ದಿಲ್ಲ, ಬಂದಿಲ್ಲ. ಇಂಗ್ಲೀಷಲ್ಲಿ ಹೆಸರಾಂತ ಆಥರ್ಸ್ ಇದ್ದಾರೆ, ಜಾನ್ ಗ್ರಿಷಮ್ ಅಂತ ಹೇಳಿ. ಆತ ಕೂಡ ಒಬ್ಬ practising advocate who gave up the advocacy and became an author.
Okay okay
ಮತ್ತು ಆತ ಪ್ರಪಂಚದಾದ್ಯಂತ ಆತನಿಗೆ ತುಂಬ ಒಳ್ಳೆ ಹೆಸರಿದೆ.
ಹೌದು ಹೌದು.
ಅಂದರೆ legal fiction, court room drama ಇರ್ಬೋದು. ಆ ಥರ ನಮ್ಮ ಕನ್ನಡ ಭಾಷೆಯಲ್ಲಿ ಇವತ್ತಿನವರೆಗೂ ಯಾವುದೂ ಬಂದಿಲ್ಲ. ನನಗೆ ಈ ಥರ ಒಂದು ಪುಸ್ತಕ ಬರೆದ್ರೆ ನಮ್ಮ ಕನ್ನಡ ಭಾಷೆಗೆ ಯಾವುದೋ ಒಂದು ರೀತಿಯಾದಂಥ ಒಂದು ಕೊಡುಗೆ ನನ್ನ ಕಡೆಯಿಂದ ಆಗುತ್ತೆ ಅಂತ ಅನ್ನಿಸ್ತು. ಆದ್ದರಿಂದ ಮೊದಲನೇ ಬಾರಿ ಇದೊಂದು ಲೀಗಲ್ ಫಿಕ್ಷನ್ ಕಾದಂಬರಿ ಬರೆದಿದ್ದೀನಿ. ನನಗೆ ನಿಮ್ಮ ಕಡೆಯಿಂದ ಪ್ರೋತ್ಸಾಹ ಬೇಕು. ನೀವೆಲ್ಲ ಓದುಗರು ಇದನ್ನು ಓದಿ ನನಗೆ ಒಪಿನಿಯನ್ ಕೊಡಬೇಕು. And firstly I am thankful to you that you are giving me this opportunity.
Thank you sir, thank you very much. So Anand ಅವರು ಹೇಳಿರೋ ಹಾಗೆ ಮೊದಲ ಲೀಗಲ್ ಫಿಕ್ಷನ್ ಕಾದಂಬರಿ. ಈ ಬಗ್ಗೆ ನಾವು ಮುಂದಿನ ಕೆಲವು ಸಂಚಿಕೆಗಳಲ್ಲಿ ಮಾತಾಡ್ತಾ ಹೋಗ್ತೀವಿ. ನೋಡಿ ಮತ್ತು ಈ ಪುಸ್ತಕನ ಕೊಂಡು ಓದಿ. Thank you. ಪ್ರತಿದಿನ ನಾನು ಚಿಕ್ಕವರದ ಪ್ರಜಾವಾಣಿಯಲ್ಲಿ ಓದ್ತಿದ್ದು ಅಬ್ದುಲ್ ರಶೀದ್ ಹತ್ಯೆ ಪ್ರಕರಣ ಅಂಥೇಳಿ.
Karnataka ದಲ್ಲಿ ಆಗ ನೈನ್ಟೀನ್ ಏಯ್ಟಿ ಸೆವೆನಲ್ಲಿ ಸಾಕಷ್ಟು ಮೆಡಿಕಲ್ ಕಾಲೇಜ್ಗಳಿರಲಿಲ್ಲ. ಒಂದು ಪ್ರಪೋಸಲ್ ಇತ್ತು ಕರ್ನಾ ನಮ್ಮ ಸರ್ಕಾರದ ಮುಂದೆ, ಕೋಲಾರದಲ್ಲಿ ಒಂದು ಮೆಡಿಕಲ್ ಕಾಲೇಜ್ ಸ್ಟಾರ್ಟ್ ಮಾಡಬೇಕು ಅಂತ. ಹೋಮ್ ಮಿನಿಸ್ಟ್ರು ಆ ಕಡೆಯಿಂದ ಬಂದಂಥವ್ರೆ, ಲೋಕಲೈಟ್ ಆಫ್ ದೊಡ್ಡಬಳ್ಳಾಪುರ. ನನಗಲ್ಲಿ ಮೆಡಿಕಲ್ ಕಾಲೇಜ್ ಮಾಡಬೇಕು ಅಂತ ನಾನು ಡಿಸೈಡ್ ಮಾಡ್ಕೊಂಡಿದ್ದೀನಿ ಅಂತ ಹೇಳಿ ತಮ್ಮಷ್ಟಕ್ಕೆ ತಾವೇ ಒಂದು ಲೈಸೆನ್ಸ್ ತೊಗೊಳ್ತಾರೆ ಸರ್ಕಾರದಲ್ಲಿ ಇನ್ಫ್ಲೂಯೆನ್ಸ್ ಮಾಡಿಸ್ಕೊಂಡು. ಇವನು ಹೋಗ್ಬಿಟ್ಟು ಟೆಂಪ್ರರಿ ಇಂಜಂಕ್ಷನ್ ಆರ್ಡರ್ ಸಿಗುತ್ತೆ, ಸಂಜೆ ಮಾರನೇ ದಿನ ಹೋಗ್ಬಿಟ್ಟು ಆರ್ಡರ್ ಇಟ್ಬಿಟ್ಟು ಅಲ್ಲಿ ಗಲಾಟೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ ಅಬ್ದುಲ್ ರಶೀದ್ ಅಡ್ವೊಕೇಟ್.
ಯಾರು? ಅಬ್ದುಲ್ ರಶೀದ್. ಹ್ಞೂ
ಅಲ್ಲಿ ಏನು ಅಂತಂದರೆ ಪ್ರಿನ್ಸಿಪಲ್ is a lady. ದಿಂಬು ಇಟ್ಟು ಉಸಿರು ಕಟ್ಟಿಸಿ ಚೆನ್ನಾಗಿ ಹೊಡಿತಾರೆ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಮರ್ಡರ್ ಆಗ್ಬಿಡ್ತಾನೆ ನಾನು.
ಓ ಹೋ ಹೋ.
ಇಲ್ಲಿಂದ ಎತ್ಕೊಂಡೋಗಿ ಸೇಲಮ್, ತಮಿಳ್ನಾಡು ಸೇಲಂ ರೈಲ್ವೆ ಟ್ರ್ಯಾಕ್ ಮೇಲೆ ಎತ್ ಬಿಸಾಕ್ಬಿಟ್ಟು ವಾಪಸ್ ಬರ್ತಾರೆ. ಇವರೇ ಪೊಲೀಸ್ನವರು, ಇವರೇ ಆಪಾದಿತರು, ತಮ್ಮ ಕೇಸ್ನ ತಾವೇ ಇನ್ವೆಸ್ಟಿಗೇಟ್ ಮಾಡ್ಕೊಳ್ತಾ ಇದ್ದಾರೆ. ಎಲ್ಲ ಇರೋ ಸಾಕ್ಷಿಗಳನ್ನೆಲ್ಲ ನಾಶ ಮಾಡ್ತಾರೆ.
ಸೊ ಸ್ನೇಹಿತರೆ, ನಾನು ಈಗಾಗಲೇ ಹೇಳಿರುವ ಹಾಗೆ Abdul Rasheed nineteen eighty seven ಒಂದು ಪ್ರಖ್ಯಾತ murder case, high profile murder case ಇದು ಏಯ್ಟಿ ಸೆವೆನಲ್ಲಿ ಆದಂಥದ್ದು. ಇದನ್ನು ಇಟ್ಕೊಂಡು ಈ ಒಂದು ಸತ್ಯ ಘಟನೆಯನ್ನು ಆಧಾರವಾಗಿ ಇಟ್ಕೊಂಡು ಒಂದು ಕಾದಂಬರಿಯನ್ನು ಬರೆದಿದ್ದಾರೆ ವಕೀಲರಾಗಿರುವಂಥ navilugari anand ಅವರು. ಸೊ ಅದ್ರ ಬಗ್ಗೆ ನಾನು ಮಾತಾಡೋಕೆ ಕೂತ್ಕೊಂಡಿದ್ದೀನಿ. ಮೊದಲನೇದಾಗಿ ಆನಂದ್ ಅವರೇ, ಮತ್ತೊಂದು ಸಲ ಸ್ವಾಗತ ನಿಮಗೆ.
Thank you sir.
Thank you. ಈ ಒಂದು ಅಬ್ದುಲ್ ರಶೀದ್ ಪ್ರಕರಣದ ಬಗ್ಗೆ ನಾವು ನಮ್ಮ ಆಫೀಸರ್ ಕಾರ್ಯಕ್ರಮದಲ್ಲಿ, bengaluru underworld ಕಾರ್ಯಕ್ರಮದಲ್ಲಿ ಅಲ್ಲೆಲ್ಲ ರೆಫರೆನ್ಸ್ಗಳು ಬಂದೇ ಬರ್ತಾನೆ ಇತ್ತು. ನಮ್ಮ s k umesh ಅವರು ಇದ್ರ ಬಗ್ಗೆ ಮಾತಾಡಿದ್ದಾರೆ.
ಹೌದೌದು
ಆಮೇಲೆ ಇದ್ರ ಬಗ್ಗೆ ಬಹುಶಃ ನೈನ್ಟೀನ್ ಏಯ್ಟಿ ಸೆವೆನ್ ಅಂತ ಹೇಳಿದ್ರಲ್ಲ, ಸುಮಾರು ಎಷ್ಟು ಒಂದು ಹತ್ತು ಹನ್ನೆರಡು ವರ್ಷಗಳ ಕಾಲ ನಡೀತು ಅನ್ಸುತ್ತೆ ಅಲ್ವಾ?
ಹೌದೌದು ಟಿಲ್ ಟೂ ತೌಸಂಡ್ ಟೂವರೆಗೂ ನಡೀತಿದೆ ಆ ಕೇಸು.
ಅದೇ. ಸೊ ಆ ಪ್ರತಿದಿನ ನಾನು ಚಿಕ್ಕವರಿದ್ದಾಗ ಪ್ರಜಾವಾಣಿಯಲ್ಲಿ ಓದ್ತಿದ್ದು ಅಬ್ದುಲ್ ರಶೀದ್ ಹತ್ಯೆ ಪ್ರಕರಣ ಅಂಥೇಳಿ. ಸೊ ಒಂದು ಹೈ ಪ್ರೊಫೈಲ್ ಕೇಸ್ ಅಂತ ನಮಗೆ ಗೊತ್ತಿತ್ತು, ಅಷ್ಟೇ ಗೊತ್ತಿತ್ತು. ಆಮೇಲೆ ನಾವು ದೊಡ್ಡವರಾಗ್ತಾ ಆಗ್ತಾ ಎಲ್ಲೆಲ್ಲೋ, ಸೊ ಅದ್ರ ಬಗ್ಗೆ ಅಷ್ಟೊಂದು ಟ್ರ್ಯಾಕ್ ನಮ್ಗೆ ಇಡೋಕ್ಕಾಗಲ್ಲ. ಬಟ್ ನೀವು ವಕೀಲರಾಗಿದ್ದುಕೊಂಡು ಟ್ರ್ಯಾಕ್ ಇಟ್ಟಿರ್ತೀರ ಮತ್ತು ಅದನ್ನು ಟ್ರ್ಯಾಕ್ ಇಡೋದು ಓಕೆ, ಬಟ್ ಅದನ್ನ ಇಟ್ಕೊಂಡು ಒಂದು ಕಾದಂಬರಿ ಬರೀಬೇಕಂತ ಯಾಕೆ ಅನ್ನಿಸ್ತು? ಸೊ ಅದ್ರ ಬಗ್ಗೆ.
ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ನನ್ನ ಬರವಣಿಗೆ ಬಗ್ಗೆ ಸ್ವಲ್ಪ ಹೇಳ್ತೀನಿ.
ಹ್ಞೂ ಯಾ
ನಮ್ಮ ತಾತನವರು nineteen fifty one to fifty four ವಿರೋಧಿ ಅಂತ ಹೇಳಿ ಒಂದು ಪತ್ರಿಕೆಯನ್ನು ನಡೆಸ್ತಾ ಇದ್ರು. Then he became an advocate. ಅಷ್ಟು ಒಂದು ಬ್ಯಾಕ್ಗ್ರೌಂಡ್ ಇದೆ bengaluru ಲ್ಲಿ bengaluru ಲ್ಲಿ ಸೊ ನಾನು ಟೂ ತೌಸಂಡ್ ಟೂ ಅಲ್ಲಿ ರೆಗ್ಯುಲರ್ ಪ್ರಾಕ್ಟೀಸಿಂಗ್ ಬಂದೆ ಅಡ್ವೊಕೇಸಿಗೆ.
bengaluru ಲ್ಲ ಎಲ್ಲಿ? bengaluru ಲ್ಲ. ಹಾಂ,
ಆವಾಗೊಂದು ಇವಾಗೊಂದು ಸಣ್ಣ ಸಣ್ಣ ಕತೆಗಳು ಬರೀತಾ ಇದ್ದೆ ಅಷ್ಟೇ. ಆದರೆ ಕೆಲವು ಸಿನಿಮಾ ಅವರ ಒಂದು ಕಾಂಟ್ಯಾಕ್ಟ್ಸ್ ಇತ್ತು. ಅವರು ಕೆಲವರು ನನ್ನನ್ನು ಹುಡ್ಕೊಂಡು ಬಂದರು. ಏನು ಅಂತಂದರೆ ಅವರ ಒಂದು ಫಿಲಮ್ಗಳಲ್ಲಿ ಕೋರ್ಟ್ ಸೀನ್ ಡ್ರಾಮಾಗಳಿದ್ದಾವೆ, ನಾವು ಬರೆಯೋದು ತಪ್ಪಾಗುತ್ತೆ, ಒಂದು ಎಕ್ಸ್ಪೀರಿಯನ್ಸ್ ಇರುವಂಥ ಅಡ್ವೊಕೇಟು, ನಾಲೆಜ್ ಇರುವಂಥ ಅಡ್ವೊಕೇಟು ಬರೆದು ಕೊಡಬೇಕು, ನೀವು ಬರ್ಕೊಡೋಕ್ಕೆ ಸಾಧ್ಯನಾ ಅಂತ ಹೇಳಿ ನನ್ನ ಅಪ್ರೋಚ್ ಮಾಡಿದರು. ಒಂದು ಮೂರು ಸಿನಿಮಾಗಳಿಗೆ ನಾನು ಈ ರೀತಿ ಕೋರ್ಟ್ ಸೀನ್ ಡ್ರಾಮಾ ಮತ್ತು ಪೊಲೀಸ್ ಸ್ಟೇಷನ್ ಸೀಕ್ವೆನ್ಸ್ಗಳನ್ನ ಬರೆದು ಕೊಟ್ಟಿದ್ದೀನಿ.
ಓಕೆ
ಅದರಲ್ಲಿ ಒಂದು ರಿಲೀಸ್ ಆಗಿದೆ, ಇನ್ನು ಎರಡು ಇವಾಗ ರಿಲೀಸ್ಗೆ ಪೆಂಡಿಂಗ್ ಇದೆ.
ಓಕೆ
ಸೊ ಇವರು ನನ್ನನ್ನು ಹುಡ್ಕೊಂಡು ಬಂದು ಈ ಥರ ಬರೆಸ್ತಾ ಇದ್ರಲ್ಲ, what it actually gave me some some boosting. ನಾವು ಒಳಗಡೆ ನೀವು ನಿನ್ನಲ್ಲಿ ಒಂದು ಪ್ರತಿಭೆ ಇದೆ, ರೈಟರ್ ಆಗುವಂಥ ಸಾಧ್ಯತೆಗಳಿದೆ, ನಾವು apart from being a professional advocate, why can't you become an author also ಅಂತ.
ಎಸ್. ಯಾವ್ದು ಸಿನಿಮಾಗಳದ್ದು ಅದೊಂದು ಸ್ವಲ್ಪ ಹೇಳ್ಬಿಡಿ.
ಅದು ಫಸ್ಟ್ ಬರ್ಸಿದ್ದು ನನ್ನ ಕೈಲಿ ಮಹಿಷಾಸುರ ಅಂತ ಹೇಳಿ ಕನ್ನಡ, ಅದು ರಿಲೀಸ್ ಆಗಿದೆ. ಅದಾದ ನಂತರ ನನ್ನ ಚಂದ್ರಶೇಖರ್ ಬಂಡಿಯಪ್ಪ ಅಂತ ಡೈರೆಕ್ಟರ್ ಇದ್ದಾರೆ. ಅವರು ರಥಾವರ film director. Rathaveera is a very super hit film. ಅವರು ಟೂ ಇಯರ್ಸ್ ಹಿಂದೆ ಒಂದು ಹಿಂದಿ ಸಿನಿಮಾ ಹಿಂದಿ ಸಿನಿಮಾ ಮಾಡಬೇಕು ಅಂತ ಹೋದರು. ಲೀಗಲ್ ಫಿಕ್ಷನ್ ಇದ್ದಂಥ ಸಬ್ಜೆಕ್ಟ್ ಅದು. ಹೀರೋ is Kishore Kumar, ನಮ್ಮ ಕಿಶೋರ್ ಅವರು. ಅದು ಒನ್ ಲೈನ್ ಸ್ಟೋರಿ ಏನು ಅಂತಂದರೆ, he is working as a lecturer in the law college. ಆತನಿಗೆ ಒಂದು ಹುಡುಗಿ ಜೊತೆ ಸಂಬಂಧ ಆಗುತ್ತೆ. ಒಂದು ಇಂಟಿಮೇಟ್ ಪೊಸಿಷನ್ ಟೈಮ್ನಲ್ಲಿ ಆ ಹುಡುಗಿಗೆ ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡ್ಬಿಡ್ತಾಳೆ. ಆ ಬಾಡಿನ ಹೊರಗಡೆ ಹೇಗೆ ತೆಗಿಯೋದು, ನನಗೆ ಅವಮಾನ ಆಗುತ್ತೆ, ಇಲ್ಲಾಂದರೆ ನನ್ನ ಮೇಲೆ ಕೇಸ್ ಬೀಳುತ್ತೆ ಅನ್ನೋ ಒಂದು ಗಾಬರಿಲಿ hero he cuts the body, ಮತ್ತು ಒಂದು ಗೋಡಿ ಚೀಲದಲ್ಲಿ ಹಾಕ್ಬಿಟ್ಟು ಡಿಸ್ಪೋಸ್ ಮಾಡ್ತಾನೆ. ಪೊಲೀಸ್ನವರು ಕಷ್ಟಪಟ್ಟು ಹಾಗೆ ಹೀಗೆ ಮಾಡಿ ಮತ್ತೆ ಇವನನ್ನೇ ಹುಡ್ಕೊಂಬಂದು ಇವನನ್ನೇ ಅರೆಸ್ಟ್ ಮಾಡ್ತಾರೆ ಆ ಕ್ರಿಮಿನಲ್ ಕೇಸಲ್ಲಿ. ಆ ಮರ್ಡರ್ ಕೇಸ್ ಅಂತ ಬುಕ್ ಆಗಿಬಿಡುತ್ತೆ ಅದು. ಅದಕ್ಕೆ ಅಂದರೆ ಪ್ರೂಫ್ ಇರೋದಿಲ್ಲ, ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗಿದ್ದಾಳೆ ಅನ್ನೋದಕ್ಕೆ ಯಾವುದಕ್ಕೆ ಪ್ರೂಫ್ ಇರೋದಿಲ್ಲ ಅವ್ರ ಹತ್ರ. ಸೊ ಮರ್ಡರ್ ಕೇಸಲ್ಲಿ ಫಿಕ್ಸ್ ಆಗ್ತಾನೆ. ಆವಾಗ he has he conducts his case on his own because he is a lecturer in the law college. ಈತ ಬೇರೆಯವ್ರಿಗೆ ಕಾನೂನು ಹೇಳ್ಕೊಡುವಂಥ ವ್ಯಕ್ತಿ. ಅವನೇ ಕಾನೂ ಕೇಸ್ನ ನಡೆಸಿ ಆತ ಬಿಡಿಸ್ಕೊಂಬಂದ ಅಥವಾ ಏನಾಯಿತು ಇನ್ the end ಅನ್ನೋದು ಕಾನ್ಸೆಪ್ಟು. ಸೊ ಅದರಲ್ಲಿ ಒಂದು ಏಳೆಂಟು ಸೀನ್ಗಳು ಒಂದು ಕೋರ್ಟ್ ರೂಮ್ ಡ್ರಾಮಾ ಇತ್ತು.
That is
ಅದನ್ನು ಬರ್ದ್ಕೊಡೋದಕ್ಕೆ ಅಂತ ಕೇಳಿದ್ರು, ಅದನ್ನು ಬರ್ದ್ಕೊಟ್ಟಿದ್ದೀನಿ ಸರ್.
ಇನ್ನೂ ಎರಡು ಸಿನಿಮಾಗಳು, ಒಂದು ಮಹಿಷಾಸುರ, ಇನ್ನೊಂದು
ಇದು ರೆಡ್ ಕಾಲರ್ ಹಿಂದಿ. ಇನ್ನೊಂದು ಮೂರನೇದು ಬಂದು ಸತ್ಯ ಸನ್ ಆಫ್ ಹರಿಶ್ಚಂದ್ರ, ಸಾಯಿ ಕುಮಾರ್ ಅವರು ಲೀಡ್ ರೋಲಲ್ಲಿದ್ದಾರೆ ಮತ್ತು ನಿರೂಪ್ ಭಂಡಾರಿ ಅವರು ಮಗನ್ ಕ್ಯಾರೆಕ್ಟರ್ ಮಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಡೈರೆಕ್ಟರ್ ಸಚಿನ್ ವಾಲೆ ಅಂತ ಹೇಳಿ ಅವರು ಅಪ್ರೋಚ್ ಮಾಡಿದ್ರು. ಅದರಲ್ಲಿ ಕೂಡ ಕೆಲವು ಸೀನ್ಗಳು ಪೊಲೀಸ್ ಸ್ಟೇಷನು ಮತ್ತು ಕೋರ್ಟ್ ರೂಮ್ ಬರ್ದ್ಕೊಡಿ ಅಂತ ಬಂದರು, ನಾನು ಬರ್ದ್ಕೊಟ್ಟಿದ್ದೀನಿ.
ಓಕೆ
ಮತ್ತು ಸಣ್ಣ ಪಾತ್ರದಲ್ಲಿ ಆ್ಯಕ್ಟ್ ಕೂಡ ಮಾಡಿದ್ದೀನಿ ಅದರಲ್ಲಿ.
ಓಕೆ ಓಕೆ ಸೊ ಅದು ನಿಮ್ಮ ಬ್ಯಾಕ್ಗ್ರೌಂಡ್, ಅಂದರೆ ರೈಟಿಂಗ್ ಸಂಬಂಧಪಟ್ಟದ ಬ್ಯಾಕ್ಗ್ರೌಂಡ್ ಆಯಿತು. ಸೊ ಈಗ ನಾವು ಈ ಒಂದು ಕಥೆಗೆ ಬರೋದಾದರೆ Abdul Rasheed nineteen eighty seven, ಈ ಒಂದು ವಕೀಲರೊಬ್ಬರು ಕೊಲೆಯಾದ ದುರಂತ ಕಥೆ, ಇದ್ರ ಬಗ್ಗೆ ಬರೋದಾದರೆ ಇದು ನಮ್ಮ karnataka ದಲ್ಲಿ ಅತ್ಯಂತ ಸೆನ್ಸೇಷನ್ ಉಂಟು ಮಾಡಿದಂಥ ಒಂದು ಪ್ರಕರಣ.
ಹೌದು,
ಸೊ ಇದ್ರ ಬಗ್ಗೆ ಅಂದರೆ ಈ ಒಂದು ಈ ಒಂದು ಪ್ರಕರಣ ಇಟ್ಕೊಂಡು ಬರಿಬೇಕಂತ ಅನ್ಸಿದ್ದು ಯಾಕೆ? ಸೊ ಹೇಗಿತ್ತು ಇದ್ರ ಬಗ್ಗೆ?
actually I was in search of some good story using which I can write a novel. ಕೆಲವೊಂದು ಸರಿ ನಮಗೆ ಒಂದೇ ಕಾನ್ಸೆಪ್ಟಲ್ಲಿ ಪೂರ್ತಿಯಾಗಿ ಹೊಳೆಯುತ್ತೆ ಆಸ್ ಅ ರೈಟರ್ ಏನು ಏನೆಲ್ಲ ಮಾಡ್ಬೋದು ಅಂತ. ಕೆಲವು ಸರಿ ಒಂದು ಒಂದು ಕಥೆನ ಇಟ್ಕೊಂಡು ಪೂರ್ತಿಯಾಗಿ ಬರೆಯೋದಕ್ಕಾಗೋದಿಲ್ಲ. ನಮ್ಮ ಅನುಭವ ಒಂದು ಇಪ್ಪತ್ತೆರಡು ವರ್ಷಗಳ ವಕೀಲಿಕೆ ಇದೆ. ಹಲವಾರು ಹತ್ತು ಹಲವಾರು ನೂರಾರು ಕೇಸ್ಗಳನ್ನ ನೋಡಿರ್ತೀವಿ. ಆ ನೂರಾರು ಕೇಸ್ಗಳಲ್ಲಿ ಬರುವಂಥ ಅನುಭವಗಳೆಲ್ಲ ಸೇರಿಸಿ ಒಂದು ಕಾದಂಬರಿ ಬರುವಂಥದ್ದು ಸಾಧ್ಯತೆ ಇದೆ. ನಾನು ಪ್ರಾರಂಭ ಮಾಡಿದಾಗ I was searching for a good story, ಯಾವುದನ್ನು ನೋಡಿ ನಾನು ಒಂದು ಕಾದಂಬರಿ ಬರೀಬೋದು ಅಂತ ಹೇಳಿ. ಆಗ ಅಲ್ಲಿ ಇಲ್ಲಿ ಹುಡುಕ್ತಾ ಇದ್ದಾಗ ನಿಮ್ಮ ಕೆಲವು ವಿಡಿಯೋಗಳು ನೋಡಿದೆ, ಬೇರೆ ಚಾನಲಲ್ಲಿ ವಿಡಿಯೋಗಳು ನೋಡಿದೆ. ಈ ಒಂದು ಮರ್ಡರ್ ಕೇಸು ಬಗ್ಗೆ ವಿಷಯಗಳು ಬರ್ತಾ ಇತ್ತು. ಇದನ್ನ ನಡೆಸಿದವರು ಆಗಿನ ಕಾಲದಲ್ಲಿ ಎಂ ಟಿ ನಾಣಯ್ಯ ಅವರು. Now is a designated senior counsel in the High Court of Karnataka. ನಾನು ಇದನ್ನ ಬಗ್ಗೆ ಬೇರೆ ಬೇರೆ ಇದರಲ್ಲಿ ಓದಿದ್ದೀನಿ, ಪತ್ರಿಕೆಗಳಲ್ಲಿ ಓದಿದ್ದೀನಿ. ಇವರು ಲಂಕೇಶ್ ಅವರು ಬರೆದಿದ್ದಾರೆ, ಆಮೇಲೆ ರವಿ ಬೆಳಗೆರೆ ಅವರು ಕೆಲವು ಕಡೆ ಬರೆದಿದ್ದಾರೆ. ಮತ್ತು ನಮ್ಮ ಅಡ್ವೊಕೇಟ್ಗಳು ನೈನ್ಟೀನ್ ಏಯ್ಟಿ ಸೆವೆನ್ಗಿಂತ ಮುಂಚೆ ಪ್ರಾಕ್ಟೀಸ್ ಮಾಡಿರುವಂಥ ಅಡ್ವೊಕೇಟ್ಗಳು ಇವತ್ತಿಗೂ ಇದ್ದಾರೆ. ಎರಡೂವರೆ ಸಾವಿರ ಮೂರು ಸಾವಿರ ಜನ ಇದ್ದಾರೆ ಅಂಥ ಅಡ್ವೊಕೇಟ್ಗಳು. ಸೊ ಅವ್ರಿಗೆಲ್ಲ ಈ ಮರ್ಡರ್ ಕೇಸ್ಗಳ ಬಗ್ಗೆ ನಾಲೆಡ್ಜ್ ಇದೆ. ನಮ್ಮ ತಂದೆಯವರು ಫಿಫ್ಟಿ ಇಯರ್ಸ್ ಪ್ರಾಕ್ಟೀಸ್ ಇಲ್ಲ ಆಸ್ ಅನ್ ಅಡ್ವೊಕೇಟ್, ಸೊ ಅವ್ರಿಗೂ ಕೂಡ ಇದ್ರ ಬಗ್ಗೆ ಗೊತ್ತಿದೆ. ಸೊ ಅಲ್ಲಿ ಇಲ್ಲಿ ಇದ್ರ ಚರ್ಚೆ ಆಗ್ತಾ ಇದ್ದಾಗ ನಾನು ಕೆಲವು ಪೇಪರ್ಗಳನ್ನ ನೋಡಿದೆ. ನನಗನ್ನಿಸ್ತು ಇದು ಒಳ್ಳೆ ಸಬ್ಜೆಕ್ಟ್ ಆಗ್ಬೋದಲ್ಲ ನನ್ನ ಕಾದಂಬರಿಗೆ ಅಂತ. ಇದ್ರ ಬಗ್ಗೆ ರಿಸರ್ಚ್ ಮಾಡ್ಕೊಂಡು ಹೋದರೆ ಅಲ್ಲಿ ಪೇಪರ್ಗಳೇನು ಸಿಗಲಿಲ್ಲ. Since it is it was in nineteen eighty seven, ಕೋರ್ಟ್ನಲ್ಲಿ ಸಿಕ್ಕಿದ್ದು ಏನು ಅಂತಂದರೆ ಬರೀ ಜಜ್ಮೆಂಟ್ ಕಾಪಿ. ಜಜ್ಮೆಂಟ್ ಕಾಪಿ ಬಿಟ್ಟರೆ ಇನ್ನೆಲ್ಲ ಪೇಪರ್ಗಳು ಡೆಸ್ಟ್ರಾಯ್ ಮಾಡೋದು, ಸ್ಪೇಸ್ ಇರೋದಿಲ್ಲ ಇಟ್ಕೊಳ್ಳೋದಕ್ಕೆ, ಅದನ್ನು ಡೆಸ್ಟ್ರಾಯ್ ಮಾಡಿಟ್ಟಿದ್ರು. ನಾನು ಇದನ್ನು ಹೇಗೆ ಡೆವಲಪ್ ಮಾಡೋದು ಅಂತ ಸ್ವಲ್ಪ ಯೋಚನೆ ಮಾಡಿದೆ. ಅದಾದ ನಂತರ ಇದು ಆ ರೋಚಕತೆ ಇಲ್ಲ ಅಂತ ಅನ್ನಿಸ್ತು. ಈ ಇನ್ಸಿಡೆಂಟ್ ಏನಿದೆ ಸೆನ್ಸೇಷನಲ್ಲು, ನೋ ಡೌಟ್, ತುಂಬ ಹೈ ಪ್ರೊಫೈಲ್ ಮರ್ಡರ್ ಕೇಸು. bengaluru ಇಂದ ಹಿಡಿದು ಡೆಲ್ಲಿವರೆಗೂ ಹೋಯ್ತು ಈ ಕೇಸು. ಯಾಕೆಂದರೆ ಇನ್ವಾಲ್ವ್ ಆಗಿರುವಂಥ ವ್ಯಕ್ತಿಗಳು, ಅಂಥ ಪ್ರಮುಖ ವ್ಯಕ್ತಿಗಳು, ವಿ ವಿ ಐ ಪಿಗಳು ಇದ್ದಂಥವ್ರು, ಅಲ್ಲಿವರೆಗೂ ಹೋಯ್ತು. ಆದರೂ ಕೂಡ ಕತೆ ಬರೆಯೋದಕ್ಕೆ ಒಬ್ಬ ಕತೆಗಾರನಾಗಿ ಅದು ಸಾಕಷ್ಟು ಸಾಕ್ ಸಾಕಾಗ್ತಾ ಇಲ್ಲ ಅಂತ ಅನ್ನಿಸ್ತು. ಆದ್ದರಿಂದ ನನ್ನದೇ ಅನುಭವದಲ್ಲಿ ಒಂದು ಆರುನೂರು ಏಳ್ನೂರು ಕೇಸ್ಗಳು ನಡೆಸಿರೋದು ನೋಡಿರೋದೆಲ್ಲ ಇದೆಯಲ್ಲ, ನಾನು ಅಡ್ವೊಕೇಟ್ ಆಗಿ ಕ್ರಾಸ್ ಎಕ್ಸಾಮಿನೇಷನ್ ಮಾಡಿದ್ದೀನಿ, ಆರ್ಗ್ಯುಮೆಂಟ್ಸ್ ಮಾಡಿದ್ದೀನಿ. ಅದನ್ನೆಲ್ಲ ಉಪಯೋಗಿಸ್ಕೊಂಡು ಬೇರೆ ಬೇರೆ ಕೇಸ್ಗಳಿಂದ ಕೆಲವು ವಿಷಯಗಳನ್ನ ತೆಗೆದುಕೊಂಡು ರೋಚಕವಾಗಿ ಏನೋ ಒಬ್ಬ ಓದುಗನಿಗೆ ಒಂದು ಹೂರಣ ಇರಬೇಕು, ಸಂತೋಷ ಆಗಬೇಕು, ಏನೋ ಅದ್ಭುತವಾಗಿ ಏನೋ ಬರೆದಿದ್ದಾನೆ ಅಂತ ಹೇಳಿ. ಆ ಅನುಭವಗಳನ್ನೆಲ್ಲ ಕ್ರೋಢೀಕರಣ ಮಾಡಿ ಒಂದು ಕತೆ ಬರೆದೆ, ಅದು Abdul Rasheed nineteen eighty seven. ಆದರೆ ಇದರಲ್ಲಿ ಒಂದು ತರ್ಟಿ ಪರ್ಸೆಂಟ್ ಜೆನ್ಯೂನ್ ಸ್ಟೋರಿ ಇದ್ದರೆ ಮಿಕ್ಕಿದೆಲ್ಲ ಕಾಲ್ಪನಿಕ ಕತೆ ಇದೆ. ನಾನು I had to develop it.
Of course,
ಅಷ್ಟೇ ಬರೆದ್ರೆ ಅದರಲ್ಲಿ ಏನು ಕ್ರೈಮ್ ರಿಪೋರ್ಟಿಂಗ್ ಆಗುತ್ತೆ. ಕ್ರೈಮ್ ರಿಪೋರ್ಟಿಂಗ್ ನಾನು ಹೊಸದಾಗಿ ಏನೂ ಮಾಡ್ತಾ ಇಲ್ವಲ್ಲ.
ಕರೆಕ್ಟ್.
ಈಗ ಲೀಗಲ್ ಫಿಕ್ಷನ್ ಅಂತ ಕನ್ನಡದಲ್ಲಿ ಒಂದು ಇಂಟ್ರೊಡ್ಯೂಸ್ ಮಾಡಿಕೊಟ್ಟಿದ್ದು, ನಾನು ಆದ ನಂತರ ಬೇರೆ ಯಾರಾದರೂ ಬರೀಬೋದು. ಅಡ್ವೊಕೇಟ್ಗಳು ಪುಸ್ತಕ ಬರೆದಿರೋಂಥವ್ರು ನೂರಾರು ಜನ ಇದ್ದಾರೆ. ಆದರೆ ಯಾರು ಯಾಕೆ ಕಾದಂಬರಿ ಬರೆಯೋಕ್ಕೆ ಕೈ ಹಾಕಿಲ್ಲ ನನಗೆ ಗೊತ್ತಿಲ್ಲ. ನನಗೆ ಇದೇನೋ ಹೊಸ ಅವೆನ್ಯೂ, ಒಂದು ದಾರಿ ಸೃಷ್ಟಿ ಮಾಡಿಕೊಟ್ಟಿದ್ದೀನಿ ಅಂತ ನನಗನ್ನಿಸ್ತಾ ಇದೆ. ನಾನು ಬರೆದೆ, ನಾಳೆ ದಿನ ನನ್ನನ್ನು ನೋಡಿ ಬೇ ಪ್ರೇರೇಪಿತರಾಗಿ ಬೇರೆಯವರು ಮಾಡಿಬೋದು, ಬರಿಬೋದು, ಅಥವಾ ನಾನೇ ಇನ್ನೊಂದು ಪುಸ್ತಕನೂ ಬರಿಬೋದು.
ಸೊ ಈ ಒಂದು ಸತ್ಯ ಘಟನೆ ಆಧಾರಿತ ಕಾದಂಬರಿಗಳನ್ನು ಬಂದಿವೆ, ಆದ್ರೆ ಅಡ್ವೊಕೇಟ್ ಅವ್ರು ಬರ್ದಿಲ್ಲ, ಬಂದಿರೋದು ಬರ್ದಿಲ್ಲ ಅಂತ ಬಂದಿಲ್ಲ.
ಹೌದು ಹೌದು. ಯಾಕೆ ಅದು ಇಂಪಾರ್ಟೆಂಟ್ ಆಗುತ್ತೆ ಅಂತಂದರೆ, ಕಾನೂನು ಅನ್ನೋದು ತುಂಬ ಕ್ಲಿಷ್ಟಕರವಾದಂಥ ವಿಷಯ. It is as big as Indian Ocean, ತುಂಬ ಅಗಾಧವಾದಂಥದ್ದು. ಒಬ್ಬ ಕಾಮನ್ ಮ್ಯಾನ್ ಬರೆಯೋದಕ್ಕೂ ಒಬ್ಬ ಅಡ್ವೊಕೇಟ್, ಪ್ರಾಕ್ಟೀಸಿಂಗ್ ಅಡ್ವೊಕೇಟ್ ಬರೆಯೋದಕ್ಕೂ ತುಂಬ ವಿಷ ವ್ಯತ್ಯಾಸ ಇರುತ್ತೆ. ಇಲ್ಲಿ ತುಂಬ ಒಂದು ನೋಡಿ, ಒಂದು ಪ್ರೊಸೀಜರಲ್ ಕೋಡ್ ನೋಡಬೇಕು ನಾವು, ಸಬ್ಸ್ಟಾಂಟಿವ್ ಲಾ ನೋಡಬೇಕು, ಮತ್ತು ಎವಿಡೆನ್ಸ್ ಆ್ಯಕ್ಟ್ ನೋಡಬೇಕು. ಇದೆಲ್ಲ ಎಲ್ಲಾದ್ರೂ ನಾಲೆಡ್ಜ್ ಇದ್ರೇ ತಾವು ಒಂದು ಕೇಸ್ನ ಕೋರ್ಟಲ್ಲಿ ನಡೆಸೋದಕ್ಕೆ ಸಾಧ್ಯ ಆಗೋದು.
Exactly
ಅದು ಗೊತ್ತಿಲ್ಲ, ಒಬ್ಬ ಕಾಮನ್ ಮ್ಯಾನ್ ಏನೋ ಬರೆದ್ರೆ ಹೌದು, ಸಿ ಆ ಮೊಮೆಂಟರಿ ಆಗಿ ಕರೆಕ್ಟ್ ಆಗಿದೆ ಅಂತ ಹೇಳ್ಬೋದು, ಅಥವಾ ನೋಡೋರು ಅಥವಾ ಓದೋರು ಸಂತೋಷ ಪಡ್ಬೋದು. ಆದರೆ ವೆದರ್ it is authentic, ಅಥೆಂಟಿಕ್ಕಾ ಅಥವಾ ಸರಿನಾ ಇಲ್ವಾ ಅಂತ ಗೊತ್ತಿರೋದಿಲ್ವಲ್ಲ.
exactly.
C ಒಂದು ಪ್ರಶ್ನೆ ಕೋರ್ಟ್ನಲ್ಲಿ ನೀವು ಕೇಳ್ತಾ ಇದ್ದೀರಾ ಅಂತಂದರೆ ಎವಿಡೆನ್ಸ್ ಆ್ಯಕ್ಟ್ನ ಯಾವ ಸೆಕ್ಷನ್ನ ಆಧಾರದ ಮೇಲೆ ನೀವು ಕೇಳ್ತಾ ಇದ್ದೀರಾ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಜಡ್ಜ್ಗಳಿಗೆ ಬುದ್ಧಿ ಇರುತ್ತೆ, ಅವರು ನೋಡ್ತಾ ಇರ್ತಾರೆ. ನಾವು ಅನುಭವಿ ವಕೀಲರು, ನಾವು ಅದನ್ನೇ ನೋಡ್ತಾ ಇರ್ತೀವಿ. ಒಂದೊಂದು ಸೆಕ್ಷನ್ನು ಆಧಾರದ ಮೇಲೆ ಒಂದೊಂದು ಪ್ರಶ್ನೆ ಕೇಳ್ತಾ ಇರ್ತೀವಿ. ಈಗ ಯಾರೋ ಕಾಮನ್ ಮ್ಯಾನ್ ಬರೆದ್ರೆ ಅವ್ನಿಗೇನು ಗೊತ್ತಿರುತ್ತೆ, ಸೆಕ್ಷನ್ಗಳು ಗೊತ್ತಿರೋದಿಲ್ಲ.
So it all depends on the research. ಈಗ ಹೊರಗಡೆ ಅವ್ರು ಬರೆದ್ರೆ how much he ಏನೋ he has done the research ಅನ್ನೋದ್ರ ಮೇಲೆ ಅದರ ಅಥೆಂಟಿಸಿಟಿ ಡಿಪೆಂಡ್ ಆಗುತ್ತೆ.
ಹೌದು ಹೌದು
ಬಟ್ ಒಬ್ರು ವಕೀಲರು ಬರೆದಾಗ ಏನಾಗುತ್ತೆ ಅಂದ್ರೆ ಅವ್ರು ಅದರಲ್ಲೇ ಪ್ರತಿದಿನ ಬದುಕೋರು. ಸೊ ಹೀಗಾಗಿ ಅಥೆಂಟಿಸಿಟಿ ಅನ್ನೋದು ಡಿಫಾಲ್ಟ್ ಆಗಿ ಬರುತ್ತೆ ಅನ್ನೋದು ಒಂದು ಅನುಭವ.
ಹೌದು ಹೌದು ಅನುಭವ ಅದು. ನಾವು ನಾವೇ ಕೆಲಸ ಮಾಡಿರ್ಬೇಕು ಅಂತಿಲ್ವಲ್ಲ, ಅಲ್ಲಿ ನೂರಾರು ಕೇಸ್ಗಳು ನಡೀತಾ ಇರ್ತವೆ, ಆ ಎಲ್ಲ ಕೇಸ್ಗಳಿಂದ ನಮ್ಗೆ ಅನುಭವ ಬಂದಿರುತ್ತೆ.
ಎಕ್ಸಾಕ್ಟ್ಲಿ, ಎಸ್ ಎಸ್ ಎಕ್ಸಾಕ್ಟ್ಲಿ. ಈಗ ಮೀಡಿಯಾ ಬಗ್ಗೆ ಹೊರಗಡೆ ಏನೇನೋ ಮಾತಾಡ್ತಿರ್ತಾರೆ, ಏನೋ ಕೇಳ್ತಾರೆ ಕೆಲವೊಂದ್ಸಲ.
ಹ್ಮ್
ಸೊ ನಾವೊಂದು ಇಪ್ಪತ್ತು ಇಪ್ಪತ್ತೆರಡು ವರ್ಷ ಇಪ್ಪತ್ತೈದು ವರ್ಷ ಕೆಲಸ ಮಾಡಿರೋದ್ರಿಂದ ನಮ್ಗೆ ಅದ್ರ ನಿಟಿಗ್ರಿಟೀಸ್ ಗೊತ್ತಾಗುತ್ತೆ, ಬೇರೆಯವ್ರಿಗೆ ಅದು ಗೊತ್ತಾಗಲ್ಲ.
ಹೌದು ಹೌದು ಹೌದು
ಸೊ ಯಾ ಸೊ ಹಾಗಾಗಿ ಪ್ರತಿಯೊಂದು ಕ್ಷೇತ್ರದಲ್ಲೂ ಅದು ಇರುತ್ತೆ. ಸೊ ಅದು ಆದರೆ ಈಗ ನಾನು ಒಂದೊಂದೇ ಪ್ರಶ್ನೆಗಳನ್ನ ಕೇಳ್ಕೊಂಡು ಹೋಗ್ತೀನಿ. ಮೊದಲನೇದಾಗಿ ಈ ಕೇಸ್ ನೀವು ಹೇಳ್ದಂಗೆ ಹೈ ಪ್ರೊಫೈಲ್ ವ್ಯಕ್ತಿಗಳು, ಇದರಲ್ಲಿ karnataka ದ ರಾಜಕಾರಣಿಗಳು ಇನ್ವಾಲ್ವ್ ಆಗಿದ್ರು ಮತ್ತು karnataka ದ ಅತಿ ದೊಡ್ಡ ಪೊಲೀಸ್ ಆಫೀಸರ್ಗಳು ಇನ್ವಾಲ್ವ್ ಆಗಿದ್ರು, karnataka ದ ಆಗಿನ ಅತ್ಯಂತ ಕುಖ್ಯಾತ ರೌಡಿಗಳು ಕೂಡ ಇನ್ವಾಲ್ವ್ ಆಗಿದ್ರು.
ಹೌದು ಸರ್, ಹೌದು
ಸೊ ಹೀಗಾಗಿ ಇದು ಒಂದು ಹೈ ಪ್ರೊಫೈಲ್ ಕೇಸ್ ಆಗಿ ಬಂತು. ಅದ್ರ ಜೊತೆಗೆ ಇನ್ನೊಂದು ಪಾಯಿಂಟ್ ಆ್ಯಡ್ ಮಾಡಬೇಕು ಅಂದರೆ, ಇದು ಆಗಿನ ಕಾಲಕ್ಕೆ ಏಯ್ಟಿ ಸೆವೆನಲ್ಲಿ ಜನತಾದಳ ಸರ್ಕಾರ ಇತ್ತು.
ಹೌದು
ಸೊ ಸರ್ಕಾರ ರಾಜಕೀಯ ಪಕ್ಷಗಳ ಮಧ್ಯೆ ಕೂಡ ಒಂದು ಸಂಘರ್ಷಕ್ಕೆ ಕಾರಣವಾಯಿತು. ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
sir. For the first time nineteen eighty ತ್ರೀಲಿ
ಸ್ವಲ್ಪ ಅದರ ಅದು ಸ್ವಲ್ಪ ಡೀಟೇಲ್ ಹೇಳಿ ಸರ್. ಅದ್ರದ್ದೊಂದು ಒಂದು ಸಣ್ಣ ಹಿನ್ನೆಲೆ, ಅಂದರೆ ಎಕ್ಸಾಕ್ಟ್ಲಿ ಏನು ಅನ್ನೋದು ಬಹಳ ಜನರಿಗೆ ಗೊತ್ತಿಲ್ಲದೆ ಇರಬಹುದು. ನಾವು ಎಷ್ಟೇ ಸಲ ಮಾತಾಡಿದ್ರು ಕೂಡ ಯಾರು ಈ ರಶೀದ್, ಯಾಕೆ ಈ ವ್ಯಕ್ತಿ ಕೊಲೆ ಆದರು, ಯಾರು ಕೊಲೆ ಮಾಡಿದ್ದು, ಏನು ಅದಕ್ಕೆ ಉದ್ದೇಶ ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ಹೇಳ್ಬೋದಾ?
ಸರಿ ಸರ್, ಇಲ್ಲಿ karnataka ದಲ್ಲಿ ಆಗ ನೈನ್ಟೀನ್ ಏಯ್ಟಿ ಸೆವೆನಲ್ಲಿ ಸಾಕಷ್ಟು ಮೆಡಿಕಲ್ ಕಾಲೇಜ್ಗಳಿರಲಿಲ್ಲ. ಒಂದು ಪ್ರಪೋಸಲ್ ಇತ್ತು ಕರ್ನಾ ನಮ್ಮ ಸರ್ಕಾರದ ಮುಂದೆ, ಕೋಲಾರದಲ್ಲಿ ಒಂದು ಮೆಡಿಕಲ್ ಕಾಲೇಜ್ ಸ್ಟಾರ್ಟ್ ಮಾಡಬೇಕು ಅಂತ. ಎಕ್ಸಾಕ್ಟಾಗಿ ಫೈನಲೈಸ್ ಆಗಿರಲಿಲ್ಲ. ಇಬ್ಬರು ಅದಕ್ಕೆ ಇದಕ್ಕೂ ಅರ್ಜಿ ಕೊಡ್ತಾರೆ, ನಾವು ಮಾಡ್ತೀವಿ ಅಂತ ಹೇಳಿ.
ಓಕೆ,
ಒಂದು ಗುಂಪು ಕೇರಳದಿಂದ ಬರುತ್ತೆ, ಅವ್ರದ್ದೊಂದು ಟ್ರಸ್ಟ್ ಮಾಡ್ಕೊಂಡಿರ್ತಾರೆ, ಜವಾಹರ್ ಭಾರತಿ ಟ್ರಸ್ಟ್ ಅಂತ ಹೇಳಿ. ಆ ಟ್ರಸ್ಟಿನ ಕೆಳಗಡೆ ಅವರು ಒಂದು ಟೆಕ್ನಿಕಲ್ ಕಾಲೇಜ್ ಸ್ಟಾರ್ಟ್ ಮಾಡಿರ್ತಾರೆ, ಮೆಡಿಕಲ್ ಕಾಲೇಜ್ ಲೈಸೆನ್ಸ್ ಸಿಕ್ಕಿರೋದಿಲ್ಲ. ಅದರ ಹೆಡ್ ಬಂದು ಸದಾಶಿವನು, ಇನ್ನೊಂದಿಬ್ಬರು ಮರಿಯಪ್ಪನು, ಶ್ರೀನಿವಾಸನ್ ಅಂತ ಹೀಗೆ ಯಾರೋ ಇರ್ತಾರೆ. ಎರಡನೇದು ಕಾಂಪಿಟೇಟಿವ್ ಟ್ರಸ್ಟ್ ಯಾರ್ದಿರುತ್ತೆ ಅಂತಂದರೆ ಆಗಿನ ಹೋಮ್ ಮಿನಿಸ್ಟರ್ದು. ಹೋಮ್ ಮಿನಿಸ್ಟ್ರು ಆ ಕಡೆಯಿಂದ ಬಂದಂಥವ್ರೆ, ಲೋಕಲೈಟ್ ಆಫ್ ದೊಡ್ಡಬಳ್ಳಾಪುರ.
ಲೋಕ ಓಕೆ ಹ್ಞೂ
ಅವರು ತಾವೇ ಮಿನಿಸ್ಟ್ರು, ಏನು ಮಾಡ್ತಾರೆ, ನನಗಲ್ಲಿ ಮೆಡಿಕಲ್ ಕಾಲೇಜ್ ಮಾಡಬೇಕು ಅಂತ ನಾನು ಡಿಸೈಡ್ ಮಾಡ್ಕೊಂಡಿದ್ದೀನಿ ಅಂತ ಹೇಳಿ ತಮ್ಮಷ್ಟಕ್ಕೆ ತಾವೇ ಒಂದು ಲೈಸೆನ್ಸ್ ತಗೊಳ್ತಾರೆ, ಸರ್ಕಾರದಲ್ಲಿ ಇನ್ಫ್ಲೂಯೆನ್ಸ್ ಮಾಡಿಸ್ಕೊಂಡು.
ಹ್ಞೂ ಹ್ಞೂ
ಇದು ತಿಕ್ಕಾಟಕ್ಕೆ ಪ್ರ ಕಾರಣ ಆಗುತ್ತೆ.
Okay okay.
So while the licence is being given to the minister, certain rules are violated. ಈ ಕಾರಣನ ಇಟ್ಕೊಂಡು ಇವ್ರೇನು ಮಾಡ್ತಾರೆ, ಕೇರಳದಿಂದ ಬಂದಿರುವಂಥ ಟ್ರಸ್ಟ್ನವರು ಹೈಕೋರ್ಟ್ಗೆ ಹೋಗ್ತಾರೆ.
ಏನು ರೂಲ್ಸ್ ವೈಲೇಟ್ ಆಗಿರುತ್ತೆ?
ರೂಲ್ಸ್ ವೈಲೇಟ್ ಆಗಿದೆ, ಅವರು ಇನ್ನೂ ಫಾಲೋ ಮಾಡಿಲ್ಲ, ಆದ್ರಿಂದ ಇದನ್ನ ಅವ್ರು ಕೊಟ್ಟಿರುವಂಥ ಲೈಸೆನ್ಸ್ ಏನಿದೆ ಅದನ್ನು ಕ್ಯಾನ್ಸಲ್ ಮಾಡಿ ಅಂತ ಹೇಳಿ ಹೈಕೋರ್ಟ್ಗೆ ಹೋಗ್ತಾರೆ ಈ ಟ್ರಸ್ಟ್ನವರು, ಕೇರಳ ಟ್ರಸ್ಟ್ನವರು.
ಹ್ಞೂ ಹ್ಞೂ
ಅಷ್ಟರಲ್ಲಿ ಅವ್ರದ್ದೇ ಆಂತರಿಕವಾಗಿ ದುಡ್ಡಿನ ವ್ಯವಹಾರದಲ್ಲಿ ಕ್ಲಾಶ್ ಆಗುತ್ತೆ. ಚೇರ್ಮನ್ಗೂ ಮತ್ತೆ ಮಿಕ್ಕದ ಟ್ರಸ್ಟಿಗಳಿಗೂ ಜಗಳ ಆಗಿ ಅವ್ರು ಸ್ಪ್ಲಿಟ್ ಅಪ್ ಆಗ್ತಾರೆ. ಸ್ಪ್ಲಿಟ್ ಅಪ್ ಆಗಿರೋರು ಹೋಗಿ ರಾಜಕಾರಣಿ ಜೊತೆ ಸೇರ್ಕೊಳ್ತಾರೆ.
ಓ, ಹೋಮ್ ಮಿನಿಸ್ಟರ್ ಜೊತೆಗೆ. ಹಾಂ,
ಹಾಂ, ಹೋಮ್ ಮಿನಿಸ್ಟರ್ ಜೊತೆ ಸೇರ್ಕೊಳ್ತಾರೆ. ಇಲ್ಲಿ ದುಡ್ಡು ದುಡ್ಡಿನ ವ್ಯವಹಾರದಲ್ಲಿ ಮೋಸ ಮಾಡ್ತಾ ಇದ್ದಾರೆ, ಜನರಿಗೆ ಮೋಸ ಮಾಡ್ತಾ ಇದ್ದಾರೆ, ನೀವು ಅವನ ಮೇಲೆ ಆ್ಯಕ್ಷನ್ ತಗೊಳ್ಳಿ ಅಂತ ಹೇಳಿ ಮಿನಿಸ್ಟರ್ಗೆ ಇದು ಕಿವಿ ಚುಚ್ಚಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈ ಸದಾಶಿವನ್ ಯಾರಿದ್ದಾನೆ ಆತನ ಒಬ್ಬ lawyer Abdul Rasheed. That person is not from Karnataka. ಅವ್ನು ಕನ್ನಡನ ಬರ್ತಾ ಇರಲಿಲ್ಲ. ಆತ ಅಲ್ಲಿ ಕೇರಳದಿಂದ ಇಲ್ಲಿಗೆ ಬಂದಂಥವನು. He was something like both doing the work of an advocate as well as licensing. Licensing ಅಂದರೆ ಗೌರ್ಮೆಂಟ್ ಸರ್ಕಾರದಲ್ಲಿ ಏನು ಡಿಪಾರ್ಟ್ಮೆಂಟ್ಗಳಲ್ಲಿ ಕೆಲಸ ಮಾಡಿಸ್ಕೊಂಡು ಕೊಡುವಂಥವನು. ಆ ಕೆಲಸ ಮಾಡ್ತಾ ಇದ್ದಂಥವನು. ಆತ ಸ್ವಲ್ಪ ಹೈ ಬಿ ಪಿ ಇದ್ದಂಥವನು. ಹೋಗಿ ಎಲ್ಲ ಕಡೆ ಗಲಾಟೆ ಮಾಡೋದು, ಕೆಲಸ ಮಾಡಿಸ್ಕೊಂಬರೋದು, ಕೆಲವು ಕಡೆ ಗಲಾಟೆ ಮಾತ್ರನೇ ಕೆಲಸ ಆಗಿರೋದಿಲ್ಲ, ಈ ಥರ ಎಲ್ಲ ನಡೀತಾ ಇರುತ್ತೆ. ಇವ್ರೇನು ಮಾಡ್ತಾರೆ, ಟೆಕ್ನಿಕಲ್ ಕಾಲೇಜ್ಗೆ ಹೋಗ್ಬಿಟ್ಟು ಒಂದು ಇಂಜಂಕ್ಷನ್ ಸೂಟ್ ಹಾಕಿ ಅವರು ಸ್ಪ್ಲಿಟ್ ಆಗಿರೋ ಪಾರ್ಟಿಗಳು ಅವರು ಕಂಟ್ರೋಲಲ್ಲಿ ಇಟ್ಕೋಬಾರ್ದು ಅಂತ ಹೇಳಿ ಒಂದು ಆರ್ಡರ್ ತಗೊಳ್ತಾರೆ ಸಿವಿಲ್ ಕೋರ್ಟಲ್ಲಿ, Injunction, temporary injunction.
ಓಕೆ. ಏನು ಆರ್ಡರ್ ತಗೋತಾರೆ? Okay.
ಅಲ್ಲಿ ಪ್ರಿನ್ಸಿಪಲ್ ಯಾರಿದ್ದಾರೆ, ಇನ್ಮೇಲೆ ಪ್ರಿನ್ಸಿಪಲ್ ಆ ಕಾಲೇಜಲ್ಲಿ ಕೆಲಸ ಮಾಡಬಾರ್ದು ಅಂತ ಆರ್ಡರ್ ತಗೊಳ್ತಾರೆ.
ಸೊ ಟೆಕ್ನಿಕಲ್ ಕಾಲೇಜ್ ಏನು ಮುಂಚೆ ಅವ್ರು ಎಸ್ಟಾಬ್ಲಿಷ್ ಮಾಡಿರ್ತಾರೆ, ಅದಕ್ಕೆ ಸಂಬಂಧಪಟ್ಟಂತೆ ಅವ್ರವ್ರ ಮಧ್ಯೆನೇ ಗಲಾಟೆ ನಡೀತಾ ಇರುತ್ತೆ.
ಹಾಂ, ಗಲಾಟೆ ನಡೀತಾ ಇರುತ್ತೆ, ಟ್ರಸ್ಟಲ್ಲಿ ಗಲಾಟೆ ನಡೀತಾ ಇರುತ್ತೆ.
ಓಕೆ ಓಕೆ ಓಕೆ.
ಇವನು ಹೋಗ್ಬಿಟ್ಟು ಟೆಂಪ್ರರಿ ಇಂಜಂಕ್ಷನ್ ಆರ್ಡರ್ ಸಿಗುತ್ತೆ, ಸಂಜೆ ಮಾರನೇ ದಿನ ಹೋಗ್ಬಿಟ್ಟು ಆರ್ಡರ್ ಇಟ್ಬಿಟ್ಟು ಅಲ್ಲಿ ಗಲಾಟೆ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾನೆ ಅಬ್ದುಲ್ ರಶೀದ್ ಅಡ್ವೊಕೇಟ್.
ಯಾರು? ಅಬ್ದುಲ್ ರಶೀದ್. ಹ್ಞೂ.
ಅಲ್ಲಿ ಏನು ಅಂತಂದ್ರೆ ಪ್ರಿನ್ಸಿಪಲ್ is a lady. ಅಂದರೆ ಅವರು ಅವ್ರೇನು ಮಾಡ್ತಾರೆ ಅಂತಂದರೆ, ನನ್ನ ಕೈ ಇಟ್ಕೊಂಡು ಎಳ್ದಾಡ್ದ, ಸೀರೆ ಎಳ್ದ, ಹೀಗೆ ಅಂತ ಹೇಳಿ ಕೆಲವು ಇದು ತಗೊಂಡು ಗ್ರೌಂಡ್ಸ್ ತಗೊಂಡು ಹೋಗ್ಬಿಟ್ಟು ಹೈ ಗ್ರೌಂಡ್ಸ್ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡ್ತಾಳೆ ಅಮ್ಮ.
ಆ ಕಾಲೇಜಲ್ಲಿ bengaluru ಲ್ಲೇ ಇರುತ್ತಾ?
ಹಾಂ, ಹೌದು ಹೌದು.
ಓಕೆ,
ಸೊ ಅಲ್ಲಿ ಕಂಪ್ಲೇಂಟ್ ಆಗುತ್ತೆ. ಮತ್ತು ಈ ಕಿವಿ ಚುಚ್ತಾ ಇರ್ತಾರಲ್ಲ, ಆ ಹೋಮ್ ಮಿನಿಸ್ಟ್ರಿಗೆ ಹೋಗಿ ಈಗ ಇದು ಕೊಡ್ತಾರೆ, ಕಂಪ್ಲೇಂಟ್ ಕೊಡ್ತಾರೆ, ಇವ್ನು ಯಾರೋ ಲಾಯರ್ ಬಂದು ಗಲಾಟೆ ಮಾಡ್ತಾರೆ. ಈ ಹೋಮ್ ಮಿನಿಸ್ಟರ್ ಏನಿದ್ದಾರೆ ಅವರು ಫೋನ್ ಮಾಡ್ತಾರೆ D C P of Yeshwanthpur. ಅವ್ರು ಫೋನ್ ಮಾಡಿಬಿಟ್ಟು, ನೋಡಿ ಇವ್ನು ಯಾವ ಲಾಯರ್ ಬರ್ತಾ ಇದ್ದಾನೆ, ಗಲಾಟೆ ಮಾಡ್ತಾ ಇದ್ದಾನೆ, ಕಂಟ್ರೋಲ್ ಮಾಡಿ ಅಂತ. ಇವರು ಪೊಲೀಸ್ನವರು ಆಗಿನ ಕಾಲದಲ್ಲಿ ಸ್ವಲ್ಪ ಥರ್ಡ್ ಡಿಗ್ರಿ ಟ್ರೀಟ್ಮೆಂಟ್ ಕೊಡೋ ಕೊಡೋದು ಸ ಜಾಸ್ತಿ ಇತ್ತು. ಈಗ ನಡುವೆ ಈ ನಡುವೆ ಸ್ವಲ್ಪ ಕಡಿಮೆ ಆಗಿದೆ. ಹ್ಯಾಬಿಚುಯಲ್ ಅಫೆಂಡರ್ಸ್ಗೆ ಇವತ್ತಿಗೂ ಕೊಡ್ತಾರೆ. ಬಟ್ ಆವತ್ತಿಗೆ ನಮ್ಮ ಸೋಷಿಯಲ್ ಮೀಡಿಯಾ ಇರಲಿಲ್ಲ, ಮೊಬೈಲ್ ಇರಲಿಲ್ಲ, ಇಂಟರ್ನೆಟ್ ಇರಲಿಲ್ಲ, ಕೇಳೋರು ಇರಲಿಲ್ಲ.
ಕರೆಕ್ಟ್.
ಸೊ ಅವ್ರಿಗೆ ಧೈರ್ಯ ಜಾಸ್ತಿ. ಇವನು ಈ Abdul Rasheed, he was living in a lodge in Sandhya lodge ಮೆಜೆಸ್ಟಿಕ್ಕಲ್ಲಿ.
ಇವನ್ನ ಹೋಗಿ ಕೆಲವು ಲೋಕಲ್ ಹುಡುಗರು ರೌಡಿಗಳು ಹೋಗ್ಬಿಟ್ಟು ಥ್ರೆಟನ್ ಮಾಡ್ತಾರೆ, ನೀನೇನು ಅಲ್ಲಿ ಯಾವ್ದೋ ಕಾಲೇಜ್ಗೆ ಹೋಗಿ ಗಲಾಟೆ ಮಾಡ್ತಾ ಇದೀಯಂತೆ, ಹೆಂಗೆ ಒಳಗಡೆ ಹೋಗ್ತೀಯ ಅಂತ ಗಲಾಟೆ ಮಾಡ್ತಾರೆ. ಅವನು ಹೋಗಿ ಮತ್ತೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾನೆ. ಯಾರೋ Abdul Rasheed, he goes to the high High Grounds police and gives a complaint, ನನಗೆ ಯಾರೋ ಥ್ರೆಟನ್ ಮಾಡ್ತಾ ಇದ್ದಾರೆ ಅಂತ. ಆ ಪೊಲೀಸ್ನವ್ರು ಏನು ಮಾಡ್ತಾರೆ, ಸಂಧ್ಯಾ ಲಾಡ್ಜಿಂದ ಶಿಫ್ಟ್ ಮಾಡಿಬಿಟ್ಟು ಶೇಷಾದ್ರಿಪುರಮಲ್ಲಿರುವಂಥ ಸತ್ಯಪ್ರಕಾಶ್ ಲಾಡ್ಜ್ಗೆ ಶಿಫ್ಟ್ ಮಾಡಿ, ನಾನು ನೀನು ಇಲ್ಲೇ ಇರು, ನಾವು ನೋಡ್ಕೊಳ್ತೀವಿ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಮಧ್ಯರಾತ್ರಿ ಮತ್ತೆ ವಾಪಸ್ ಬಂದ್ಬಿಟ್ಟು ಒಂದು ನಾಲ್ಕೈದು ಜನ ಪೊಲೀಸ್ನವರು ಮತ್ತು ಲೋಕಲ್ ರೌಡಿಗಳು ಸೇರಿಕೊಂಡು they smog him, ದಿಂಬು ಇಟ್ಟು ಉಸಿರು ಕಟ್ಟಿಸಿ ಚೆನ್ನಾಗಿ ಹೊಡಿತಾರೆ.
ಹ್ಞೂ ಹ್ಞೂ ಹ್ಞೂ
ಅನ್ಎಕ್ಸ್ಪೆಕ್ಟೆಡ್ ಆಗಿ ಮರ್ಡರ್ ಆಗಿಬಿಡ್ತಾನೆ ಅವನು.
ಓ ಹೋ ಹೋ
ಮರ್ಡರ್ ಆಗಿದ್ದು ಏನು ಅವ್ರಿಗೆ ಭಯ ಆಗುತ್ತೆ. Even if they are police also they they will also be concern. ನನ್ನ ಲೀಗಲ್ ಕಾನ್ಸಿಕ್ವೆನ್ಸಸ್ ಅವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ.
ಅವ್ರು ಹೊಡಿಬೇಕಂತ ಬಂದಿರ್ತಾರೆ, ಸಾಯಿಸ್ಬೇಕಂತ ಬಂದಿರಲ್ಲ.
ಸಾಯಿಸ್ಬೇಕು ಅಂತ ಬಂದಿರೋದಿಲ್ಲ, ಅವನಿಗೆ ಥ್ರೆಟನ್ ಮಾಡಬೇಕು ಅಂತ ಬಂದಿರ್ತಾರೆ. ಅವ್ನು ಜಾಸ್ತಿ ಕೂಗಾಡೋನು ಲಾಯರು, ಅವ್ನು ಜಾಸ್ತಿ ಕೂಗಾಡ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು ಅವ್ನು ವಾರ್ನಿಂಗ್ ಕೊಡೋದಕ್ಕೆ ಅಂತ ಹೊಡೆಯೋದಕ್ಕೆ ಹೋಗ್ತಾರೆ.
ಹ್ಞೂ
ಅವನು ಅನ್ಎಕ್ಸ್ಪೆಕ್ಟೆಡ್ ಆಗಿ ಮರ್ಡರ್ ಆಗುತ್ತೆ. ಏನು ಮಾಡಬೇಕು ಇದನ್ನ?
ಈ ಪೊಲೀಸರು
ಪೊಲೀಸರು ಇರ್ತಾರೆ, ಅಲ್ಲಿ ಲೋಕಲ್ ರೌಡಿಗಳು ಇರ್ತಾರೆ.
ಲೋಕಲ್ ರೌಡಿಗಳು ಇರ್ತಾರೆ. ಇಲ್ಲಿ ಮುಂಚೆ ಪೊಲೀಸರು ರೌಡಿಗಳು ಯಾಕೆ ಕಳಿಸಿರ್ತಾರೆ?
ಹಾಂ, ಇವ್ರೇನು ಮಾಡ್ತಾರೆ
ಫಸ್ಟ್ ಥ್ರೆಟನ್ ಮಾಡಕ್ಕೆ ಅವರೇ ಕಳಿಸಿರ್ತಾರಲ್ವಾ?
ಸರ್, ಇದು politics ಪಾಲಿಟ್ ಪೊಲಿಟಿಕಲ್ ಗ್ರೂಪ್ಗಳಿಗೆ ಸಪೋರ್ಟ್ ಮಾಡೋಂಥ ರೌಡಿಗಳಿವರು. ನಾವು ಒಂದು ಎಲೆಕ್ಷನ್ ಬಂತು ಅಂತಂದರೆ ವೋಟ್ಗಳು ಹಾಕ್ಸೋದಕ್ಕೆ ಕೆಲವರು ರೌಡಿಗಳನ್ನ ಯೂಸ್ ಮಾಡ್ತಾರೆ. ಅವ್ರು ಆ್ಯಂಟಿ ಸೋಷಿಯಲ್ ಎಲಿಮೆಂಟ್ಸ್ ಇರ್ತಾರೆ, ಅವರು ರೌಡಿ ಶೀಟ್ ಇರುತ್ತೆ, ಅಂಥವ್ರು ಪಾಲಿಟಿಷಿಯನ್ಸ್ ಹಿಂದೆ ನಿಂತ್ಕೊಂಡಿರ್ತಾರೆ. ಅವ್ನು ಯಾರು ನೋಡ್ತಾ ನೋಡ ಅವ್ನು ಗಲಾಟೆ ಮಾಡ್ತಾ ಇದ್ದಾನಲ್ಲ.
ಸೊ ಅವರು ಈ ಪೊಲೀಸರಿಗೂ ಪರಿಚಯ ಇರ್ತಾರೆ.
ಹೌದು, ಲೋಕಲ್ಲು ಲೋಕಲ್ ಪೊಲೀಸು, ಲೋಕಲ್ ರೌಡಿಗಳು ಇವರೆಲ್ಲ ಜೊತೆಲಿ ಸೇರ್ಕೊಂಡು ಹೋಗ್ಬಿಟ್ಟು ಲಾಡ್ಜಲ್ಲಿ ಅವ್ನು ಸ್ಮಾಗ್ ಮಾಡಿ ಹೊಡಿತಾರೆ. ಅವ್ನು ಅನ್ಎಕ್ಸ್ಪೆಕ್ಟೆಡ್ ಆಗಿ ಮರ್ಡರ್ ಆಗ್ತಾನೆ. ಇನ್ನು ಪೊಲೀಸ್ನವ್ರು ಏನು ಮಾಡಬೇಕು, ಅದನ್ನು ಬಾಡಿ ಡಿಸ್ಪೋಸ್ ಮಾಡಬೇಕು. ಆಲ್ ಆಫ್ ಅ ಸಡನ್ ಆಗ ಅಂಬಾಸಿಡರ್ ಕಾರ್ ಒಂದು ರೆಡಿ ಮಾಡ್ತಾರೆ, ಒಂದು ಡಿಕ್ಕಿಲಿ ಡೆಡ್ ಬಾಡಿನ ಹಾಕ್ತಾರೆ. ಇಲ್ಲಿಂದ ಎತ್ಕೊಂಡೋಗಿ ಸೇಲಮ್, ತಮಿಳ್ನಾಡು ಸೇಲಂ ರೈಲ್ವೆ ಟ್ರ್ಯಾಕ್ ಮೇಲೆ ಎತ್ ಬಿಸಾಕ್ಬಿಟ್ಟು ವಾಪಸ್ ಬರ್ತಾರೆ. ಆ ರೈಲ್ವೆ ಟ್ರ್ಯಾಕ್ ಮೇಲೆ ಡೆಡ್ ಬಾಡಿ ಸಿಕ್ಕಿದ್ದು ಏನು ಮಾಡ್ತಾರೆ ಪೊಲೀಸ್ನವ್ರು, ಇಮಿಡಿಯೇಟ್ ಆಗಿ ಲೋಕಲಲ್ಲಿ ಎಫ್ ಐ ಆರ್ ಮಾಡ್ತಾರೆ. ಎಫ್ ಐ ಆರ್ ಮಾಡ್ತಾರೆ. ಆಮೇಲೆ ಅದನ್ನು ಚೆಕ್ ಮಾಡ್ತಾರಲ್ಲ, ಆ ಚೆಕ್ ಮಾಡಿದಾಗ ಅವ್ರದ್ದೊಂದು ಮಹ ಮಜರ್ ಅಂತ ಪ್ರೊಸೀಜರ್ ಇದೆ, ಇನ್ಕ್ವೆಸ್ಟ್ ರಿಪೋರ್ಟ್ ಅಂತ ಬರೀತಾರೆ. ಎಫ್ ಐ ಆರ್ ಆದಮೇಲೆ ಇನ್ಕ್ವೆಸ್ಟ್ ರಿಪೋರ್ಟ್ ಆಗುತ್ತೆ. ಬಾಡಿನೆಲ್ಲ ಚೆಕ್ ಮಾಡಿದಾಗ ಅಲ್ಲಿ ಒಂದು ಇದು ವಿಸಿಟಿಂಗ್ ಕಾರ್ಡ್ ಸಿಗುತ್ತೆ. ಆ ವಿಸಿಟಿಂಗ್ ಕಾರ್ಡು ಸತ್ಯಪ್ರಕಾಶ್ ಲಾಡ್ಜ್ ಇರುತ್ತೆ. ಅಲ್ಲಿನ ಪೊಲೀಸ್ನವ್ರು ಯಾರಿಗೂ ಗೊತ್ತಿಲ್ವಲ್ಲ, ಮರ್ಡರ್ ಮಾಡಿರೋದು ಯಾರು, ಆ ಸತ್ತೋಗಿರೋನು ಯಾರು ಅನ್ನೋದು ಕೂಡ ಅವ್ರಿಗೆ ಗೊತ್ತಿರೋದಿಲ್ಲ. ಬ್ಲ್ಯಾಂಕ್ ಆಗಿ ಬರ್ತಾರೆ, ಇನ್ವೆಸ್ಟಿಗೇಷನ್ ಮಾಡ್ಕೊಂಡು ಇಲ್ಲಿಗೆ ಬರ್ತಾರೆ. ಯಾವ್ದಿದ್ದು ಸತ್ಯಪ್ರಕಾಶ್ ಲಾಡ್ಜು, ಯಾರಿದ್ದಿದ್ದು ಇಲ್ಲಿ ಅಂತ ಹೇಳಿ ಆ ರೂಮ್ ನಮ್ಮಲ್ಲಿ. ಅಲ್ಲಿ ಗೊತ್ತಾಗುತ್ತೆ ಅಡ್ವೊಕೇಟ್ ಅವನು ಅಡ್ವೊಕೇಟ್ ಮರ್ಡರ್ ಆಗಿ ಅಲ್ಲಿ ಬಿದ್ದಿದ್ದಾನೆ ಅಂತ ಹೇಳಿ. ಅಲ್ಲಿ ಎಫ್ ಐ ಆರ್ ಆಗುತ್ತೆ. ಅದು ಇನ್ನೊಂದು ಸ್ವಲ್ಪ ಜಾಸ್ತಿ ಇನ್ವೆಸ್ಟಿಗೇಷನ್ ಆಗ್ತಾ ಪಸರಾಗ್ಬಿಡುತ್ತೆ. ಆಪೋಸಿಟ್ ಪಾರ್ಟಿ ಇದ್ದವರು ಕಾಂಗ್ರೆಸ್ ಪಾರ್ಟಿ, ಅವರು ಗಲಾಟೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇದು ಡೈರೆಕ್ಟಾಗಿ ಪೊಲೀಸ್ನವರು, ಪೊಲೀಸ್ ಅವ್ರಿಗೆ ಡೈರೆಕ್ಷನ್ ಕೊಟ್ಟಿದ್ದು home minister. Home minister is the head of the police department. ಅವನ ಮೇಲೂ ಎಫ್ ಐ ಆರ್ ಆಗಬೇಕು ಮತ್ತು ಪೊಲೀಸರನ್ನ ಆಕ್ಷನ್, ಅವ್ರ ವಿರುದ್ಧನ ಆಕ್ಷನ್ ತಗೋಬೇಕು ಅಂತ ಗಲಾಟೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ ಬೀದಿಗೆ ಬಂದು. ಸೊ ಅದು ವಿಧಾನಸೌಧದಲ್ಲಿ ಗಲಾಟೆ ಆಗುತ್ತೆ. ಬೇರೆ ದಾರಿ ಇಲ್ಲದೆ ಆಗಿನ ಹೋಮ್ ಮಿನಿಸ್ಟರ್ ಯಾರಿದ್ದಾರೆ ಅವ್ರು ರಿಸೈನ್ ಮಾಡಬೇಕಾಗಿ ಬರುತ್ತೆ.
ಆಮೇಲೆ ಈ ಪ್ರಕರಣ ಏನಿದೆ ಇಲ್ಲಿ ಇಲ್ಲಿ ನಡೀತಾ ಇರುತ್ತೆ. ಬಟ್ ಕೆಲವು ಪಿಟಿಷನ್ಗಳು ಹಾಕೊಂಡು ಹೋಗ್ತಾರೆ ಸುಪ್ರೀಂ ಕೋರ್ಟ್ಗೆ. ಇವರೇ ಪೊಲೀಸ್ನವರು, ಇವರೇ ಆಪಾದಿತರು, ತಮ್ಮ ಕೇಸ್ನ ತಾವೇ ಇನ್ವೆಸ್ಟಿಗೇಟ್ ಮಾಡ್ಕೊಳ್ತಾ ಇದ್ದಾರೆ. ಎಲ್ಲ ಇರೋ ಸಾಕ್ಷಿಗಳನ್ನೆಲ್ಲ ನಾಶ ಮಾಡ್ತಾರೆ, ಕೇಸ್ ಇಲ್ದಿರೋಂಗೆ ಮಾಡಕ್ ಬಿಡ್ತಾರೆ. ಆದ್ರಿಂದ ಇವ್ರು ಕಸ್ಟಡಿಲಿ ಇರಬಾರ್ದು ಅಂತ ಇವರು ಕಾಂಗ್ರೆಸ್ ಪಾರ್ಟಿ ಕಡೆಯವರು.
ಹ್ಞೂ ಯಾರು ಹಾಕ್ತಾರೆ ಇದನ್ನು? ಹಾಂ ಹಾಂ ಹಾಂ
ಆದ್ರಿಂದ ಇವ್ರೇನು ಮಾಡ್ತಾರೆ, ಫಸ್ಟು ಮುಖ್ಯಮಂತ್ರಿಗಳು ಒಬ್ಬ ಡಿ ಐ ಜಿನ ಅಪಾಯಿಂಟ್ ಮಾಡ್ತಾರೆ ಲೋಕಲಲ್ಲಿ. ಡಿ ಐ ಜಿನ ಅಪಾಯಿಂಟ್ ಮಾಡಿಬಿಟ್ಟು ನೋಡಿ ಇನ್ವೆಸ್ಟಿಗೇಟ್ ಮಾಡಿ ಅಂತ. ಆತ ಇನ್ವೆಸ್ಟಿಗೇಟ್ ಮಾಡೋರು ಡಿ ಸಿ ಪಿ ಮೇಲೆ ಎಫ್ ಐ ಆರ್ ಮಾಡಿಬಿಡ್ತಾನೆ. ಮತ್ತೆ ಮ ಎರಡೇ ದಿನಕ್ಕೆ ಎಫ್ ಐ ಆರ್ನ ಕ್ಲೋಸ್ ಮಾಡಿಬಿಡ್ತಾರೆ, ಮಿಸ್ಟೇಕನ್ ಫ್ಯಾಕ್ಟ್ಸ್ ಅಂತ ಹೇಳ್ಬಿಟ್ಟು. ಆಗ ಅದು ಹೊರಗಡೆ ಬಂದಮೇಲೆ ಇನ್ನೂ ಜಾಸ್ತಿ ಗಲ ಗಲಾಟೆ ನಡೆಯುತ್ತೆ.
ಓಕೆ ಓಕೆ
ಸೊ ಅದಾದ ನಂತರ ಅವರು ಚೀಫ್ ಮಿನಿಸ್ಟರ್ಗೆ ಬೇರೆ ದಾರಿ ಇಲ್ಲದೆ ಕೇಸ್ನ ನಾನು ಆಯಿತು ನಮ್ಗೇನಾಗಬೇಕು, ನಾವು ಟ್ರಾನ್ಸ್ಫರ್ ಮಾಡಿಬಿಡ್ತೀವಿ ಅಂತೇಳಿ ಸಿ ಬಿ ಐಗೆ ಟ್ರಾನ್ಸ್ಫರ್ ಮಾಡ್ತಾರೆ.
ಓಕೆ ಓಕೆ
ಆ ಸಿ ಬಿ ಐ ಪ್ರತಿಯೊಂದು ಕೇಸ್ಗೂ ಒಬ್ಬ ಅಧಿಕಾರಿಗಳನ್ನ ಕಳಿಸ್ತಾರೆ. ಸಿನ್ಸ್ ಇಲ್ಲಿ ಡಿ ಸಿ ಪಿನೇ ಡಿ ಸಿ ಪಿ ಮತ್ತು ಸಬ್ ಇನ್ಸ್ಪೆಕ್ಟರ್ ಇರೋದ್ರಿಂದ ಅವ್ರಿಗಿಂತ ಮೇಲಿನ ಅಧಿಕಾರಿ ಬೇಕು ಅಂತ ಹೇಳಿ ತಮಿಳ್ನಾಡು ಕೇಡರ್ನ ಒಬ್ಬ I P S officer ಇದ್ದಾರೆ, ಸೀನಿಯರ್ ಆಫೀಸರ್ ಅವರು, ರಘೋತ್ತಮನ್ ಅಂತ ಹೇಳಿ. He is working in under C B I Delhi. ಅವ್ರನ್ನ ಇಲ್ಲಿ ಕಳಿಸ್ತಾರೆ ಇನ್ವೆಸ್ಟಿಗೇಷನ್ ಮಾಡಿ ಅಂತ. ಇನ್ವೆಸ್ಟಿಗೇಷನ್ ಪ್ರಕ್ರಿಯೆ ಚಾಲ್ತಿಯಲ್ಲಿರುತ್ತೆ. ಅಷ್ಟೊತ್ತಿಗೆ ಸುಪ್ರೀಂ ಕೋರ್ಟ್ ಮುಂದೆ ಹೋದಾಗ ಈ ಪ್ರಕರಣ ಏನಿದೆ ಅಲ್ಲಿ ಡೈರೆಕ್ಷನ್ ಕೊಡ್ತಾರೆ. Since accused themselves are highly influential inside the state of Karnataka and even the home minister himself is involved in the case, it should not be, the trial should not be conducted here. The first F I R is registered in Salem. First F I R ಅಲ್ಲಿ ರಿಜಿಸ್ಟರ್ ಆಗಿದೆ, ಅಲ್ಲಿ ಟ್ರಾನ್ಸ್ಫರ್ ಮಾಡಿಬಿಡಿ ಅಂತ ಹೇಳ್ಬಿಟ್ಟು ಎಂಟೈರ್ ಪ್ರಕರಣನ ಅಲ್ಲಿಗೆ ಟ್ರಾನ್ಸ್ಫರ್ ಮಾಡ್ತಾರೆ. Investigating officer C B I ಅವನು ಇಲ್ಲೇ ಮಾಡಬೇಕು, ನಡೆದಿರೋದೆಲ್ಲ ಘಟನೆಗಳು ಇಲ್ಲೇ. ಅವನು ಎಲ್ಲಾದರೂ ಹೋಗ್ಬೋದು. ಒಂದ್ಸರಿ I O ಅಂತ ಪ್ರ ಮಾಡಿಬಿಟ್ರೆ, ಅಪಾಯಿಂಟ್ ಮಾಡಿದ್ರೆ ಇಂಡಿಯಾಲ್ ಇಂಡಿಯಾಲ್ ಎಲ್ಲಿ ಬೇಕಾದ್ರೂ ಹೋಗ್ಬೋದು. ಸೊ ಪ್ರಕರಣ ಏನಾಗಿದೆ, ಇಲ್ಲಿರುವಂಥ ಪೊಲೀಸ್ನವರು ಮತ್ತೆ ಅಲ್ಲಿ ಚಿಕ್ಕ ಪುಟ್ಟ ರೌಡಿಗಳು ಯಾರಿದ್ದಾರೆ ಅವ್ರನ್ನೆಲ್ಲ ಅರೆಸ್ಟ್ ಮಾಡಿಬಿಟ್ಟು ಸೇಲಂನ ಕಳಿಸ್ಬಿಡ್ತಾರೆ.
ಹ್ಞೂ ಹ್ಞೂ ಪೊಲೀಸ್ ಆಫೀಸರ್ಗಳು ಅರೆಸ್ಟ್ ಮಾಡ್ತಾರೆ.
ಹೌದು, D C P arrested, sub inspector of high High Grounds police station is arrested, three police constables arrested, another three four rowdy sheeters arrested.
Okay. ಹ್ಞೂ rowdy sheeters.
ಎಲ್ಲರನ್ನ ಅರೆಸ್ಟ್ ಮಾಡಿಬಿಟ್ಟು ಸೇಲಂ ಕೋರ್ಟ್ಗೆ ಕ ಸೇಲಂ ಜೈಲಿಗೆ ಕಳಿಸ್ಬಿಡ್ತಾರೆ ಇಲ್ಲಿಂದ, ಆ ಫ್ರೀಡಮ್ ಪಾರ್ಕಲ್ಲಿ ಇದ್ದಂಥ ಸೆಂಟ್ರಲ್ ಜೈಲಿಂದ.
ಹ್ಞೂ ಹ್ಞೂ
ಸೊ ಬಟ್ ಇದು ಇನ್ವೆಸ್ಟಿಗೇಷನ್ ಅಲ್ಲಿ ಕಳ್ಸಿದ್ರು ಕೂಡ ರಾಜಕೀಯ ಎಲ್ಲಿ ನಿಲ್ಲುತ್ತೆ? ಈ ಕಡೆ ರಾಜಕಾರಣಿಗಳದೊಂದು ಗುಂಪು, ಆ ಕಡೆ ರಾಜಕಾರಣಿಗಳದ್ದು ಒಂದು ಗುಂಪು, ಒಂದೇ ಪಕ್ಷದಲ್ಲಿ ಎರಡು ಮೂರು ಗುಂಪುಗಳು, ಇವ್ರ ಕಾಲು ಅವ್ರು ಎಳೆಯೋದು, ಅವ್ರ ಕಾಲು ಇವ್ರು ಎಳೆಯೋದು ನಡೀತಾ ಇರುತ್ತಲ್ಲ. ಆದ್ರಿಂದ ಇದು ಹೈ ಪ್ರೊಫೈಲ್ ಆಗೋಯ್ತು. Between nineteen eighty seven to nineteen ninety two ninety ತ್ರೀವರೆಗೂ ಪ್ರತಿದಿನ ನೀವು ಹೇಳ್ದಾಗೆ ನ್ಯೂಸ್ ಪೇಪರಲ್ಲಿ ಬರ್ತಾ ಇದ್ದಂಥ ವಿಷಯ.
ಹೌದು,
ಅಂದರೆ ಆವತ್ತಿನ ದಿನ ಮೊಬೈಲ್ಗಳಿರಲಿಲ್ಲ, ಇಂಟರ್ನೆಟ್ ಇರಲಿಲ್ಲ,
ನ್ಯೂಸ್ ನ್ಯೂಸ್ ಚಾನಲ್ಗಳೇ ಇರಲಿಲ್ಲ.
ನ್ಯೂಸ್ ಚಾನಲ್ಲು ಇರಲಿಲ್ಲ. ನೈಂಟಿ ಒನ್ ನೈಂಟಿ ಟೂಲೇನೋ ಸ್ಟಾರ್ಟ್ ಆಯಿತು. ಅಲ್ಲ, ನ್ಯೂಸ್ ಚಾನಲ್ ಸ್ಟಾರ್ಟ್ ಆಗಿದ್ದು ಟೂ ತೌಸಂಡ್ ಸೆವೆನ್, ಆದರೆ ಚಾನಲ್ಗಳು ಸ್ಟಾರ್ಟ್ ಆಗಿದ್ದು ನೈಂಟಿ ಒನ್ ನೈಂಟಿ ಟೂ ಅಂತ ಅನ್ಸುತ್ತೆ.
ಹೌದೌದು.
ಸೊ ಹೈ ಪ್ರೊಫೈಲ್ ಕೇಸ್ ಆವತ್ತಿಗೂ ಕೂಡ. ಇವತ್ತು ರೇಣುಕಾಸ್ವಾಮಿ ಮರ್ಡರ್ ಕೇಸ್ ಅಂತ ಏನು ನಡೀತಾ ಇದೆ, ಯಾವ ರೀತಿ ಹೈ ಪ್ರೊಫೈಲ್ ಮರ್ಡರ್ ಕೇಸು ನಡೀತಾ ಇದೆ, ಇನ್ವೆಸ್ಟಿಗೇಷನ್ ಇರ್ಬೋದು ಅಥವಾ ಅಲ್ಲಿ ಕೋರ್ಟ್ ಅಲ್ಲಿ ನಡೀತಾ ಇರುವಂಥ ಇದಿರ್ಬೋದು, ಪ್ರೊಸೀಡಿಂಗ್ಸ್ ಇರ್ಬೋದು, ಅದೇ ರೀತಿಯಾಗಿ ಅಷ್ಟೇ ತೂಕವಾಗಿ ನಡೆದಂಥ ಒಂದು ಟ್ರಯಲ್ ಅದು ಆಗಿನ ಕಾಲದಲ್ಲಿ ನೈನ್ಟೀನ್ ಏಯ್ಟಿ ಸೆವೆನಲ್ಲಿ.
ಅಂದರೆ ಇದು ಏನಾಗಿದೆ, ಈ ಘಟನೆ ಇಟ್ಕೊಂಡು ಆನಂದ್ ಅವರು ಒಂದು ಫುಲ್ ಫ್ಲೆಡ್ಜ್ ನಾವೆಲೆ ಬರೆದಿದ್ದಾರೆ. ಸುಮಾರು ಇನ್ನೂರ ನಾಲ್ಕು ಪುಟಗಳಿವೆ. ಇದರ ಒಂದು ಸಾಹಿತ್ಯ ಲೋಕ ಪಬ್ಲಿಷ್ ಮಾಡಿರುವಂಥದ್ದು ಈ ಒಂದು ನಾವೆಲ್ನ. ಇದರ ಆನ್ಲೈನ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಮತ್ತು ಕಮ್ಯುನಿಟಿ ಪೇಜಲ್ಲಿ ಎಲ್ಲ ಕಡೆ ಹಾಕಿರ್ತೀನಿ. ಆಸಕ್ತರು ದಯವಿಟ್ಟು ಕೊಂಡು ಓದಿ. ಯಾಕೆಂದರೆ ನನಗೆ ಯಾವಾಗಲೂ ಅನ್ಸೋದು ರಿಯಾಲಿಟಿ ಬೇಸ್ಡ್ ಕಥನಗಳಿರ್ತಾವಲ್ಲ, ಅವೆಲ್ಲ ತುಂಬ ಇಂಟ್ರೆಸ್ಟಿಂಗ್ ಆಗಿರ್ತವೆ.
ಹೌದು.
ಅದು ನಮ್ಮ ರಾಜಕೀಯದ ಬಗ್ಗೆ ಮಾಹಿತಿ ಕೊಡುತ್ತೆ, ನಮ್ಮ ಸಮಾಜದ ಬಗ್ಗೆ ಮಾಹಿತಿ ಕೊಡುತ್ತೆ, ನಮ್ಮ ಪೊಲೀಸ್ ಸಿಸ್ಟಮ್ ಬಗ್ಗೆ ಮಾಹಿತಿ ಕೊಡುತ್ತೆ, ನಮ್ಮ ರೌಡಿಗಳ ಬಗ್ಗೆ ಮಾಹಿತಿ ಕೊಡುತ್ತೆ. ಒಟ್ಟಾರೆ ನಮ್ಮ ಹೇಗಿತ್ತು ಏಯ್ಟಿ ಸೆವೆನಲ್ಲಿ bengaluru, karnataka ಅದೆಲ್ಲ ನಮಗೆ ಈ ಪುಸ್ತಕದ ಮೂಲಕ ಗೊತ್ತಾಗುತ್ತೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಸೊ ನಾನು ಒಂದಷ್ಟು ಪುಟಗಳು ನೋಡಿದೆ, ತುಂಬ ಚೆನ್ನಾಗಿ ಬರೆದಿದ್ದಾರೆ ಆನಂದ್ ಅವರು. ಇನ್ನು ಇದರಿಂದ ಏನೆಲ್ಲ ಆಯಿತು ಅನ್ನೋದ್ರ ಬಗ್ಗೆ ನಾವು ಸುಮ್ಮನೆ ಹಿಂಗೆ ಗಮನಿಸೋದಾದರೆ.